Abhinava ಭಾರತದ ನಡೆನುಡಿಯ ಸಮಸ್ಯೆಗಳು. ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ಬಯಸುತ್ತಾ ಆದಿಪರ್ವ ಮುಂದುವರಿಸ್ತಾ ಇದ್ದೇನೆ. ಕೃಷ್ಣ ಹೇಳ್ತಾನೆ ಬಲರಾಮನಿಗೆ, ಅಣ್ಣ, ನಮ್ಮ ತಂಗಿ ಸುಭದ್ರೆಯು ಕೂಡ ಅರ್ಜುನನನ್ನು ಮೆಚ್ಚಿಕೊಂಡಿದ್ದಾಳೆ. ರಾಮದೇವರ ದೇವಸ್ಥಾನದಲ್ಲಿ ನಾನು ನೋಡಿದ್ದೇನೆ, ನೀನು ಗಮನಿಸಿರಬಹುದು. ಬಲರಾಮನಿಗೂ ಸುಭದ್ರೆಯು ಅರ್ಜುನನಿಗೆ ಒಲಿದಿರುವಳು ಎಂಬುದು ತಿಳಿದಿದೆ. ಹಾಗಾಗಿ ವಿರೋಧಿಸುವುದು ತರವಲ್ಲ ಎನಿಸಿದೆ. ಅವನ ಮುಖಚರ್ಯೆಯಲ್ಲಾದ ಬದಲಾವಣೆಯನ್ನು ಅರಿತ ಕೃಷ್ಣನು, ಅಣ್ಣ, ಇಲ್ಲಿ ಎಲ್ಲವೂ ನಮ್ಮಿಚ್ಛೆಯಂತೆಯೇ ನಡೆಯುವುದಿಲ್ಲವಲ್ಲ. ಅದೇನು ಪೂರ್ವಜನ್ಮದ ಋಣವೋ ಗುಣಕರ್ಮಾನುಸಾರ ವಿಧಿ ನಿಯಮವೋ ಅದರಂತೆ ನಡೆದೇ ತೀರುತ್ತದೆ ಅಲ್ಲವೇ? ಹಾಗೆ ನಡೆದಿದೆ ಅಷ್ಟೇ ಅಣ್ಣ ಎಂದು ಗಂಭೀರವಾಗಿ ಹೇಳಿದ್ದಾನೆ ಶ್ರೀಕೃಷ್ಣ. ಈಗ ಬಲರಾಮನ ಮೌನವೇ ಸಮ್ಮತಿಯಾಯಿತು. ಅತ್ತ ಅಮಾತ್ಯರು ವೇಗವಾಗಿ ರಥವನ್ನೋಡಿಸಿ ಅರ್ಜುನನ ರಥದ ಸಮೀಪ ಬಂದು, ಕೃಷ್ಣ ಬಲರಾಮನ ಅನುಜ್ಞೆಯಂತೆ ನಿಮ್ಮನ್ನು ಗೌರವದಿಂದ ಮತ್ತೆ ಹಿಂದಕ್ಕೆ ಕರೆತರಲೆಂದೇ ಬಂದಿದ್ದೇವೆಂದೇ ಅರ್ಜುನನಿಗೆ ಹೇಳಿ ಸುಭದ್ರೆಯೊಂದಿಗೆ ಅರ್ಜುನನನ್ನು ಮರಳಿ ದ್ವಾರಕೆಯ ಅರಮನೆಗೆ ಕರೆತಂದಿದ್ದಾರೆ. ಕೃಷ್ಣ ಕಳಿಸ್ಬಿಟ್ಟಿರ್ತಾನೆ ರಥದಲ್ಲಿ ತನ್ನ ರಥ ಕೊಟ್ಟು ದ್ವಾರಕೆಯನ್ನು ಕೂರಿಸ್ಕೊಂಡು ದ್ರೌಪದಿಯನ್ನು ಕೂರಿಸ್ಕೊಂಡು ಹಸ್ತಿನಾಪುರದ ಥರ ರಥ ಓಡಿಸು, ನೋಡೋಣ ಏನಾಗ್ತದೆ, ಬಲರಾಮ ಏನು ಮಾಡ್ತಾನೆ ನೋಡೋಣ ಅಂತ ಹೇಳಿರ್ತಾನೆ. ಹಾಗಾಗಿ ತಕ್ಷಣ ಅರ್ಜುನನ ರಥದ ಸಮೀಪ ಬಂದು ಅಮಾತ್ಯರು ಕೃಷ್ಣ ಬಲರಾಮರ ಅನುಗ್ರಹದಂತೆ ಅನುಜ್ಞೆಯಂತೆ ನಿಮ್ಮನ್ನು ಗೌರವದಿಂದ ಮತ್ತೆ ಹಿಂದಕ್ಕೆ ಕರೆತರಲೆಂದೇ ಬಂದಿದ್ದೇವೆ ಎಂದು ಅರ್ಜುನನಿಗೆ ಹೇಳಿ ಸುಭದ್ರೆಯೊಂದಿಗೆ ಅರ್ಜುನನನ್ನು ಮರಳಿ ದ್ವಾರಕೆಯ ಅರಮನೆಗೆ ಕರೆತಂದಿದ್ದಾರೆ.
ನಂತರದ ಒಂದೆರಡು ದಿನಗಳಲ್ಲೇ ವಸುದೇವ ದೇವಕಿಯರು ಕೃಷ್ಣನ ನಂತರ ಒಂದೆರಡು ದಿನಗಳಲ್ಲೇ ವಸುದೇವ ದೇವಕಿಯರು ಕೃಷ್ಣನೊಡನೆ ಯಾದವ ಬಂಧುಗಳೆಲ್ಲರೂ ಸೇರಿದ್ದಾರೆ. ಸುಭದ್ರಾರ್ಜುನರ ಪರಿಣಯ ವೈಭವದಿಂದ ನೆರವೇರಿದೆ. ಅಲ್ಲಿಗೆ ಅರ್ಜುನನ ಚೈತ್ರಯಾತ್ರೆಯು ಸಂತೋಷದಾಯಕವಾಗಿಯೇ ಮುಗಿದಿದೆ. ವಧೂವರರಾದ ಸುಭದ್ರೆ ಅರ್ಜುನರ ವಿವಾಹ ದಿಬ್ಬಣವು ಇಂದ್ರಪ್ರಸ್ಥಕ್ಕೆ ಬಂದಾಗ ಸುಭದ್ರೆಯು ಅಕ್ಕಿಯ ಬೆಲ್ಲವನ್ನು ಚಿಮ್ಮುತ್ತಾ, ಇಂದಿಗೂ ನೀವು ನೋಡ್ತಾ ಇದ್ದೀರಿ ಮದುವೆಯಲ್ಲಿ, ಇಂದ್ರಪ್ರಸ್ಥದ ಅರಮನೆಯ ಸಿರಿದೇವಿಯಾಗಿ ಹೊಸ್ತಿಲು ದಾಟಿ ಒಳಬಂದಿದ್ದಾಳೆ. ಅರ್ಜುನನೊಂದಿಗೆ ಅತ್ತೆ ಕುಂತಿಯ ಪಾದಗಳಿಗೆ ನಮಸ್ಕಾರ ಮಾಡಿದ್ದಾಳೆ ಸುಭದ್ರೆ. ಕುಂತಿಗೂ ಕೂಡ ಹತ್ತಿರದ ಮರವನ್ನೇ ಬಳ್ಳಿಯೊಂದು ಸುತ್ತುವರಿದಂತೆಯೇ ತನ್ನ ಸೋದರ ಸಂಬಂಧಿ ಶ್ರೀಕೃಷ್ಣನ ಯಾದವ ಕುಲದ ಕನ್ಯೆ ಸುಭದ್ರೆಯು ನಮ್ಮ ಕುರುವಂಶದ ಭರತ ಕುಲದ ಸೊಸೆಯಾದಳೆಂದೇ ಆನಂದ ಪರವಶಳಾಗಿದ್ದಾಳೆ. ಧರ್ಮರಾಜನು, ಭೀಮಸೇನನು ಅರ್ಜುನ ಸುಭದ್ರೆಯರಿಗೆ ಆಶೀರ್ವಾದ ಮಾಡಿದ್ದಾರೆ. ಸುಭದ್ರೆ ನಕುಲ ಸಹದೇವರಿಗೂ ನಮಿಸಿದ್ದಾಳೆ. ಅರ್ಜುನನ ವಿವಾಹದಲ್ಲಿ ತಾನೂ ಸಂಭ್ರಮಿಸಿದ ದ್ರೌಪದಿ ಕೇಸರಿ ಸೀರೆ ಹಳದಿ ಕಂಚುಕದಲ್ಲಿ ಅಲಂಕೃತಳಾಗಿ ನವವಧು ಸುಭದ್ರೆಯನ್ನು ತನ್ನ ತಂಗಿಯೆಂದೇ ಬಾಚಿ ತಬ್ಬಿ ಅವಳ ಹಣೆಗೆ ಮುತ್ತಿಟ್ಟು ನೇವರಿಸಿದ್ದಾಳೆ ದ್ರೌಪದಿ. ಕೃಷ್ಣನು ಹೆಣ್ಣಿನ ಕಡೆಯಿಂದ ಸೋದರತ್ತೆ ಕುಂತಿಗೆ ಹಾಗೂ ದ್ರೌಪದಿಗೂ ಪಾಂಡವರಿಗೂ ಚಿನ್ನಾಭರಣ ವಸ್ತ್ರಗಳ ಉಡುಗೊರೆಗಳನ್ನಿತ್ತು ಗೌರವಿಸಿದ್ದಾನೆ. ಅನಂತರ ಕೃಷ್ಣನು ಅರ್ಜುನನೊಂದಿಗೆ ಕೆಲವು ದಿನಗಳ ಕಾಲ ಇಂದ್ರಪ್ರಸ್ಥದಲ್ಲಿ ಇದ್ದನು. ಅದೊಂದು ದಿನ ಕೃಷ್ಣಾರ್ಜುನರು ವನವಿಹಾರಕ್ಕೆಂದು ಸ್ವಲ್ಪ ದೂರ ಹೋದವರು ಮರವೊಂದರ ನೆರಳಲ್ಲಿ ವಿಶ್ರಾಂತಿಗೆಂದು ಕುಳಿತಿದ್ದಾರೆ. ಕೃಷ್ಣ, ನನಗೆ ಹಿಂದಿನ ರಾತ್ರಿ ಒಂದು ವಿಚಿತ್ರವಾದ ಕನಸು ಬಿದ್ದಿದೆ ಎಂದಿದ್ದಾನೆ. ಅದೇನು ಹೇಳು ಅರ್ಜುನ, ಕೃಷ್ಣ ಕೇಳಿದ್ದಾನೆ. ಅದೊಂದು ಅತಿ ಭಯಾನಕ ಅರಣ್ಯ. ಸೂರ್ಯನ ಬೆಳಕು ಬಿಸಿಲು ನೆಲಕ್ಕೆ ಬೀಳದಂತೆ ಮುಗಿಲೆತ್ತರಕ್ಕೆ ಹಬ್ಬಿದ ಗಿಡಮರಗಳು, ದಟ್ಟೈಸಿದ ಬೆಳೆದ ಪೊದೆ ಗುಹೆ ಗುಹರಗಳ ಕಾರ್ಗತ್ತಲೆಯ ಕಾನನ. ಅಲ್ಲಿ ಪ್ರಾಣಿ ಪಕ್ಷಿಗಳು ವಿಚಿತ್ರ ಚಿತ್ರ ವಿಚಿತ್ರ ಬಗೆಯವು. ಹುಲಿ ಸಿಂಹಗಳು, ಚಿರತೆ ಕ್ರೂರ ಮೃಗಗಳು, ನರಿ ತೋಳ ಕರಡಿ ಕಾಡು ಕೋಣಗಳು, ಹದ್ದು ಗಿಡಗ ಗೂಬೆಗಳು, ನಾಗರ ಹಾವುಗಳು, ಕರ್ಕೋಟಕ ವಿಷಪುತ್ಕರಿಸುವ ಘಟಸರ್ಪಗಳು, ಹರಿಯುವ ಹಳ್ಳ ಕೊಳ್ಳಗಳ ಜಲಚರಗಳಲ್ಲಿ ಕ್ರೂರ ಜಂತುಗಳಿರುವ ಅತಿ ಅಪಾಯಕಾರಿ ಗೊಂಡಾರಣ್ಯವೇ ಅದೊಂದು. ಅದರ ಸುತ್ತಮುತ್ತಲು ಇರುವ ಗ್ರಾಮಗಳ ಜನರೆಲ್ಲ ಆ ಕಾಡಿನ ಕ್ರೂರ ಮೃಗಗಳ ಹಿಂಸೆಯಿಂದ ಹಗಲಿರಳು ಭಯಭೀತರಾಗಿಯೇ ವಾಸಿಸುತ್ತಿದ್ದಾರೆ. ಕೃಷ್ಣ, ರಾತ್ರಿ ಹುಲಿ ಚಿರತೆಗಳು ಕೊಟ್ಟಿಗೆಗಳಿಗೆ ನುಗ್ಗಿ ಹಸುಕರುಗಳನ್ನು ಕೊಚ್ಚಿಕೊಂಡು ಹೋಗುತ್ತವೆ. ಹಗಲಿನಲ್ಲೇ ಆಡುವ ಪುಟ್ಟ ಮಕ್ಕಳನ್ನು ಕಚ್ಚಿಕೊಂಡು ಎಳೆದೊಯ್ದಿವೆ. ಬೇಟೆಗಾರರು ಅದೆಷ್ಟೇ ಹೆದರಿಸಿ ಓಡಿಸಿಕೊಂಡು ಹೋದರೂ ಅವು ಕೈಗೆ ಸಿಗಲಾರವಲ್ಲ. ಕೆಲವು ಪೆಟ್ಟು ತಿಂದವು ಕೆರಳಿ ಮತ್ತೆ ಊರೊಳಗೆ ಮನೆಯೊಳಗೆ ನುಗ್ಗಿ ಚಿರತೆಗಳು ನುಗ್ಗಿ ನಿದ್ರಿಸುತ್ತಿದ್ದ ಜನರನ್ನು ಕಚ್ಚಿ ಎಳೆದು ಕೊಂಡೊಯ್ಯುತ್ತಿವೆ, ಕೊಲ್ಲುತ್ತಿವೆ. ಅದಕ್ಕೆ ಹತ್ತಿರದ ಹಳ್ಳ ಕೊಳ್ಳಗಳಲ್ಲಿ ಬಟ್ಟೆ ಸೆಳೆಯಲು ಸ್ನಾನ ಮಾಡಲಿಕ್ಕಾಗಿ ನೀರಿಗಿಳಿದವರನ್ನು ಗಬಕ್ಕನೆ ಹಿಡಿಯುವ ಅಷ್ಟಪದಿ ಹಿಂಸ್ರ ಪಶುಗಳಿವೆ.
ಆ ಕಾಡಿನಲ್ಲಿ ರಾಕ್ಷಸರೂ ಇದ್ದಾರೆ. ಒಂದೆಡೆ ಬೆಂಕಿಯ ಜ್ವಾಲೆಯಲ್ಲಿ ಮುಗಿಲೆತ್ತರದ ವಿಚಿತ್ರ ಛಾಯಾರೂಪವೊಂದು ಹೇಳಿತು, ಅರ್ಜುನ, ನಾನು ಅಗ್ನಿದೇವನು. ಈ ಖಾಂಡವ ವನದ ಸುತ್ತಮುತ್ತಲೂ ವಾಸಿಸುವ ಗ್ರಾಮಗಳ ಜನರೆಲ್ಲರೂ ಈ ದಟ್ಟಾರಣ್ಯ ಕ್ರೂರ ಜಂತುಗಳಿಂದ ಮೃಗಗಳಿಂದ ಅವರನ್ನು ರಕ್ಷಿಸಬೇಕೆಂದು ದೇವರಿಗೆ ಮೊರೆಯಿಟ್ಟು ಪೂಜಾವಿಧಿಗಳನ್ನು ಮಾಡುತ್ತಾರೆ. ಅರ್ಜುನ, ಬ್ರಾಹ್ಮಣರು, ಪುರೋಹಿತರು, ಋತ್ವಿಜರು ವಿಶೇಷ ಹೋಮ ಹವನಗಳನ್ನು ಮಾಡುತ್ತಿರುತ್ತಾರೆ. ಕೆಲವರಂತೂ ನಿತ್ಯವೂ ಪ್ರಾತಃ ಸಂಧ್ಯಾ ವೇಳೆಯಲ್ಲಿ ಅಗ್ನಿಹೋತ್ರವನ್ನು ಆಚರಿಸುತ್ತಾರೆ ಎಂದೇ ಹೇಳಿದ ಅಗ್ನಿದೇವನು, ಅದ್ಯಾಕೋ ಕಾಣೆ, ನಾನು ಈ ಖಾಂಡವ ವನ ದಹನಗೊಳಿಸಿದರೆ ಪಂಚಭೂತಗಳ ಆರಾಧನೆಯಲ್ಲಿ ಪ್ರಧಾನ ಅಗ್ನಿಯೆಂದೇ ನನ್ನನ್ನು ಆರಾಧಿಸುವವರಿಗೂ ಸಮಾಧಾನವಾಗುವುದು, ಸುತ್ತಮುತ್ತಲ ಜೀವ ಸಂಕುಲವು ಉಳಿಯುವುದು ಎಂಬುದಾಗಿ ತಾನು ಸ್ವಪ್ನದಲ್ಲಿ ಕಂಡ ವೈಚಿತ್ರ್ಯವನ್ನು ಅಗ್ನಿದೇವನು ಹೇಳಿದುದನ್ನು ಶ್ರೀಕೃಷ್ಣನಿಗೆ ಅರ್ಜುನ ಸಾಧ್ಯಂತ ಹೇಳಿದಾಗ ಮಂದಸ್ಮಿತನಾದ ಕೃಷ್ಣನು ಹೇಳುತ್ತಾನೆ, ಅರ್ಜುನ, ಹತ್ತಿರದಲ್ಲೇ ಆ ಖಾಂಡವ ವನ ಇದೆ, ನಿನಗೂ ಗೊತ್ತಲ್ಲ. ಅದು ನೀನು ಕನಸಿನಲ್ಲಿ ಕಂಡದ್ದಕ್ಕಿಂತ ಹರಿಭಯಂಕರವೇ. ಈ ಕಗ್ಗತ್ತಲೆಯ ಕಾನನದೊಳಗೆ ಒಮ್ಮೆ ಪ್ರವೇಶಿಸಿದ ಸಾಧು ಪ್ರಾಣಿಗಳು, ಹಸು, ಕರು, ಹೋರಿಗಳ ಯಾವುವೂ ಬದುಕುಳಿಯುವುದಿಲ್ಲ. ಒಳಗೆ ಹೋದವರು ಹಿಂದಿರುಗಿ ಬರುವುದೇ ಕಷ್ಟ ಆ ಕಾಡಿನಲ್ಲಿ. ಅಲ್ಲಿ ಮಯನೆಂಬ ರಾಕ್ಷಸ ಶಿಲ್ಪಿಯು ಅವನ ಪರಿವಾರವೂ ಇದೆ. ತಕ್ಷಕನೆಂಬ ನಾಗನಿದ್ದಾನೆ. ಆ ಖಾಂಡವವನ ದಹನವು ನಿನ್ನಿಂದಲೇ ಆಗಬೇಕೆಂಬ ಸೂಚನೆ ಕೊಟ್ಟಿದ್ದಾನೆ ಅಗ್ನಿದೇವ. ಆದರೂ ಅದು ಸುಲಭಕ್ಕೆ ಆಗುವ ಕೆಲಸವಲ್ಲ ಅರ್ಜುನ.
ಅದನ್ನು ದಹನ ಮಾಡುವುದರಿಂದ ಸುತ್ತಮುತ್ತ ಹಳ್ಳಿಗಳ ನೂರಾರು ಯೋಜನೆಗಳ ಆಚೆಯ ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವ ಜನರು, ಕಾಡಿನೊಳಗೆ ಹೊಕ್ಕು ಮೇಯುವ ಗೋವುಗಳು, ಪಶುಪಕ್ಷಿಗಳು, ಸಾಕುಪ್ರಾಣಿಗಳು ಬದುಕುಳಿಯುತ್ತವೆ ಎಂದು ಹಗಲಿರಳೂ ಹಂಬಲಿಸುತ್ತಿದ್ದಾರೆ. ಖಾಂಡವ ವನವನ್ನು ದಹನ ಮಾಡಿದರೆ ಸಾಕು ಎಂಬುದಾಗಿ ಆ ಭಾಗದ ಜನರು ನಿರ್ಭಯವಾಗಿ ಓಡಾಡಲು ಈ ಖಾಂಡವ ವನ ದಹನ ಮಾಡುವುದು ಒಂದು ಯಜ್ಞವೇ ಆಗುತ್ತದೆ ಅರ್ಜುನ ಎಂದ ಶ್ರೀಕೃಷ್ಣನು ಸ್ವಲ್ಪ ತಡೆದು, ಅರ್ಜುನ, ಖಾಂಡವವನ ದಹನವು ಆ ಕಾರ್ಯವು ನಿನ್ನ ಶೌರ್ಯ ಸಾಹಸಕ್ಕೆ ಒಂದು ಸವಾಲೆ. ಅದಕ್ಕೆ ಎಷ್ಟೇ ಶಸ್ತ್ರಾಸ್ತ್ರಗಳಿದ್ದರೂ ಕಡಿಮೆಯೇ. ನಿನ್ನಲ್ಲಿರುವ ಧನುಸ್ಸಿಗಿಂತಲೂ ಉತ್ಕೃಷ್ಟ ಧನುಸ್ಸು ತೋಣೀರ ಬತ್ತಳಿಕೆಯು, ಬಾಣಗಳು ಅಕ್ಷಯವಾಗುವ ಬತ್ತಳಿಕೆ. ತೋಣೀರ ಬತ್ತಳಿಕೆ ಎಂದರೆ ಅಗ್ನಿಜ್ವಾಲೆಯನ್ನು ಭೇದಿಸಿ ದಿವ್ಯ ಪಥದಲ್ಲಿ ಚಲಿಸುವ ರಥವು ಬೇಕಾಗುತ್ತದೆ ಅರ್ಜುನ. ಈ ಅಗ್ನಿರಥಕ್ಕೆ ನಾಲ್ಕು ದೈವಿಕವಾದ ಜಾತ್ಯಾಶ್ವಗಳಿರಬೇಕಾಗುತ್ತದೆ. ಆಗ ಮುಗಿಲೆತ್ತರಕ್ಕೆದ್ದ ಜ್ವಾಲೆಯ ಕಾಡ್ಗಿಚ್ಚಿನಲ್ಲೂ ನಾವು ಅಗ್ನಿರಥವನ್ನು ಓಡಿಸುತ್ತಾ ಮುನ್ನುಗ್ಗುತ್ತಾ ಖಾಂಡವ ವನವನ್ನು ಭಸ್ಮಗೊಳಿಸಬಹುದು ಅರ್ಜುನ. ಅದಕ್ಕಾಗಿ ನಾವು ಅಗ್ನಿದೇವನನ್ನೇ ಕುರಿತು ಮೊದಲು ಪ್ರಾರ್ಥಿಸಬೇಕಾಗುತ್ತದೆ ಎಂದು ಶ್ರೀಕೃಷ್ಣನು ಹೇಳಿದಾಗ ಕೃಷ್ಣಾರ್ಜುನರು, ಅರ್ಜುನನೂ ಕೂಡ ಒಪ್ಪಿದ್ದಾನೆ. ಆನಂತರ ಕೃಷ್ಣಾರ್ಜುನರು ಅಗ್ನಿದೇವನನ್ನು ತದೇಕ ಚಿತ್ತದಿಂದ ಪ್ರಾರ್ಥಿಸಲು ಅವನು ಸಾಕ್ಷಾತ್ಕರಿಸಿದ್ದಾನೆ. ಅವನೊಂದಿಗೆ ವರುಣನೂ ಸುಪ್ರಸನ್ನನಾಗಿ ಕಾಣಿಸಿಕೊಂಡಿದ್ದಾನೆ. ಅಗ್ನಿಯು ಅರ್ಜುನನಿಗೆ ಗಾಂಡೀವವೆಂಬ ಧನಸ್ಸನ್ನು, ದಿವ್ಯಾಸ್ತ್ರಗಳನ್ನು, ಅಕ್ಷಯಗೊಳಿಸುವ ತುಣೀರ ಬತ್ತಳಿಕೆಯನ್ನು, ಧ್ವಜಪತಾಕೆಯುಳ್ಳ ಅಗ್ನಿರಥವನ್ನು, ಅದನ್ನೆಳೆಯುವ ಜ್ವಾಲಾಮಾಲಿ ಜಾತ್ಯಾಶ್ವಗಳನ್ನು ನೀಡಿದ್ದಾನೆ. ಕೃಷ್ಣನಿಗೆ ಆಗ್ನೇಯಾಸ್ತ್ರವನ್ನು, ಅಲೌಕಿಕ ಶಕ್ತಿಯಲ್ಲಿ ತಿರುಗುವ ಸುದರ್ಶನ ಚಕ್ರವನ್ನು, ಕಾಮೋದಕಿಯ ಎಂಬ ಗದೆಯನ್ನು ಕೊಟ್ಟಿದ್ದಾನೆ. ಕೃಷ್ಣನು ಆ ಸುದರ್ಶನ ಚಕ್ರವನ್ನು ಬಲಹಸ್ತದ ತೋರು ಬೆರಳಿಗೆ ಸಾಕ್ಷಾತ್ಕರಿಸಿಕೊಂಡಾಕ್ಷಣವೇ ಅದನ್ನು ನರಾಧಮರ ಮೇಲೋ ರಾಕ್ಷಸರ ಮೇಲೋ ಪ್ರಯೋಗಿಸಿದರೆ ಆ ಚಕ್ರವು ವೇಗವಾಗಿ ಹೋಗಿ ಅವರ ಶಿರಶ್ಛೇದನ ಮಾಡಿ ಬಂದು ಕೃಷ್ಣನ ತೋರು ಬೆರಳಲ್ಲೇ ಐಕ್ಯಗೊಳ್ಳುತ್ತದೆ. ಅಂತೆಯೇ ಅಗ್ನಿದೇವನನ್ನು, ವರುಣನನ್ನು, ಇಂದ್ರನನ್ನು ಪ್ರಾರ್ಥಿಸಿ ಅವರ ಕೃಪೆಯಿಂದ ಶಸ್ತ್ರಾಸ್ತ್ರ ಸನ್ನದ್ಧರಾಗಿ ಅಗ್ನಿರಥವನ್ನೇರಿದ ಕೃಷ್ಣಾರ್ಜುನರು ಖಾಂಡವ ವನವನ್ನು ಉತ್ತರ ದಿಕ್ಕಿನಿಂದ ದಹಿಸಲಾರಂಭಿಸಿದ್ದಾರೆ. ಆಗ್ನೇಯಾಸ್ತ್ರ ಪ್ರಯೋಗಿಸಿ ಕಡ್ಗಿಚ್ಚೆಬ್ಬಿಸಿದ್ದಾರೆ. ಖಾಂಡವ ವನವೆಲ್ಲ ಮುಗಿಲೆತ್ತರದ ಬೆಂಕಿಯ ಜ್ವಾಲೆಯಲ್ಲಿ ಉರಿಯತೊಡಗಿದೆ. ಅವರ ಅಗ್ನಿರಥವು ದಿವ್ಯ ಪಥದಲ್ಲಿ ಮುನ್ನುಗ್ಗುತ್ತಿದ್ದಂತೆಲ್ಲ ಕ್ರೂರ ಪ್ರಾಣಿಗಳು, ವಿಷಸರ್ಪಗಳು ಅಸನೀಗತೊಡಗಿವೆ. ಹಳ್ಳ ಕೊಳ್ಳಗಳಲ್ಲಿ ಹರಿವ ನೀರು ಬಿಸಿಯೇರಿ ಕೊತಕೊತನೆ ಕುದಿಯತೊಡಗಿದೆ. ಖಾಂಡವ ವನವು ಪೂರ್ಣ ದಹನವಾಗುತ್ತಿದ್ದಂತೆ ಪೂರ್ವ ಸುಕೃತದಿಂದ ಅಗ್ನಿ ಸುಪ್ತಪಡಿಸಿದ ನಾಲ್ಕು ಹಕ್ಕಿಗಳೆಂದರೆ ಗರುಡ, ಪಾರಿವಾಳ, ನವಿಲು, ಕೋಗಿಲೆಗಳು ಬದುಕಿವೆ. ಅರ್ಜುನನನ್ನು ದೀನವಾಗಿ ಬೇಡಿಕೊಂಡು ಜೀವ ಉಳಿಸಿಕೊಂಡವನು ಮಯನೆಂಬ ರಾಕ್ಷಸ ಶಿಲ್ಪಿ. ಹಲವಾರು ಕಾಡು ಕೋಣಗಳು, ಸಿಂಹ, ಹುಲಿ, ಚಿರತೆಗಳು, ತೋಳಗಳು, ನರಿಗಳು, ಸಾಧು ಪ್ರಾಣಿಗಳ ಅಳಿಲು, ಜಿಂಕೆ, ಮೊಲ, ನಾಯಿಗಳು ಅವುಗಳ ಸಂತತಿಯು ಬೆಳೆಯಲಷ್ಟೇ ಉಳಿದಿವೆ. ತಕ್ಷಕನೆಂಬ ನಾಗನು ತಪ್ಪಿಸಿಕೊಂಡು ಕುರುಕ್ಷೇತ್ರಕ್ಕೆ ಹೋಗಿದ್ದಾನೆ. ಅವನ ಮಗ ಅಶ್ವಸೇನ ನಾಗ ಬೆಂಕಿಯ ದಾವಾನಿಲದಿಂದ ಜಿಗಿದು ತಪ್ಪಿಸಿಕೊಳ್ಳುತ್ತಿದ್ದಂತೆಯೇ ಕೃಷ್ಣನು, ಅರ್ಜುನ, ಒಂದು ವಿಷಸರ್ಪ ತಪ್ಪಿಸಿಕೊಳ್ಳುತ್ತಿದೆ ನೋಡು, ಅದನ್ನು ಹೊಡೆದು ಈ ತಕ್ಷಣವೇ ಕೊಂದು ಬಿಡು ಎಂದು ಎಚ್ಚರಿಸಿದ್ದಾನೆ ಶ್ರೀಕೃಷ್ಣ. ಅರ್ಜುನನು ಬಾಣ ಬಿಟ್ಟು ಅದನ್ನು ತುಂಡರಿಸಿದರು. ಅದರ ಮುಂಡವು ಖಾಂಡವ ವನದಲ್ಲಿ ಬಿದ್ದು ರುಂಡವು ಮುಂದೆ ನಿರ್ಣಾಯಕ ಯುದ್ಧ ಸಂದರ್ಭವೊಂದು ಬಂದೀತೆಂದೇ ಅರ್ಜುನನ ಪ್ರತಿಸ್ಪರ್ಧಿಯಾಗುವ ಕರ್ಣನ ಬತ್ತಳಿಕೆಯನ್ನೇ ಸೇರಿಕೊಳ್ಳಬೇಕೆ?
ಈ ದಹನದಲ್ಲಿ ಇಂದ್ರನು ಅರ್ಜುನನನ್ನು ಪರೀಕ್ಷಿಸಲೆಂದೇ ಮಿಂಚು, ಗುಡುಗು, ಸಿಡಿಲಿನಾರ್ಭಟದ ಮಳೆ ಭೋರ್ಗರೆಸಿದ್ದಾನೆ. ಅರ್ಜುನನು ಎದೆಗುಂದದೇನೆ ಇಡೀ ಖಾಂಡವ ವನವು ನೀರಿನಿಂದ ತೊಯ್ಯದಂತೆ ಬಾಣಗಳ ವರ್ಷಗರೆದಿದ್ದಾನೆ. ತನ್ನನ್ನೇ ಮೀರಿಸಿದ ತನ್ನ ವರಪುತ್ರ ಅರ್ಜುನನ ಧನುರ್ವಿದ್ಯಾ ಚಾತುರ್ಯ ಮೆಚ್ಚಿಕೊಂಡ ಇಂದ್ರನು, ಅರ್ಜುನ, ನಿನಗೆ ಇನ್ನೂ ಹೆಚ್ಚಿನ ದಿವ್ಯಾಸ್ತ್ರಗಳ ಅಗತ್ಯವಿದೆ. ನಿನಗೆ ಮುಂದೆ ಪರಮೇಶ್ವರನ ಅನುಗ್ರಹವೂ ಆಗುವುದರಿಂದ ಅವು ದೊರಕುತ್ತವೆ ಎಂದು ಹೇಳಿದವನು ಮುಂದುವರೆದು, ಪಾರ್ಥ, ನೀನು ಶ್ರೀಕೃಷ್ಣನ ಮೆಚ್ಚಿನ ಶಿಷ್ಯನೇ. ನೀವು ಇಬ್ಬರೂ ನರನಾರಾಯಣರು ಎಂದೇ ಭವಲೋಕದಲ್ಲಿ ಜನರ ಸ್ಮರಣೆಯಲ್ಲಿ ಇರುವಿರಿ ಎಂದು ಹಾರೈಸಿದ್ದಾನೆ ಇಂದ್ರ. ಇಲ್ಲಿಗೆ ಆದಿಪರ್ವ ಕಥಾಭಾಗ ಮುಗಿಯುತ್ತದೆ. ಮುಂದೆ ಮುಂದಿನ ಪರ್ವವನ್ನು ನಾನು ಹೇಳ್ತೇನೆ. ಅದು
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.
ಸಭಾಪರ್ವ, ಮುಂದಿನದು ಎರಡನೆಯ ಪರ್ವ ಸಭಾಪರ್ವವನ್ನು ಮುಂದಿನ ವಿಡಿಯೋದಲ್ಲಿ ಆರಂಭ ಮಾಡಿ ಹೇಳ್ತೇನೆ.